ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು health tips ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ.
ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ಒಂದು ಪುಟ್ಟ ಪದಾರ್ಥದಿಂದ ನಮ್ಮ ಹೆಲ್ತನ್ನು ನಾವು, ಅಂದರೆ ನಮ್ಮ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಒಂದು ಪುಟ್ಟದೊಂದು ಪದಾರ್ಥವನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಮೈಕೈ ನೋವಾಗಲಿ ಅಥವಾ ಒಂದು ಮುಟ್ಟಿನ ಸೆಳೆತ ಅಥವಾ ತಲೆನೋವು, ಮೈಕೈ ನೋವು ಎಲ್ಲ ಸಹ ಎಲ್ಲದಕ್ಕೂ ಸಹ ಒಂದು ಒಂದು ಉಪಯೋಗ ಆಗುವಂಥದ್ದೇ ಒಂದು ವಸ್ತು ಅದು. ಖಂಡಿತವಾಗ್ಲೂ ಎಲ್ಲರ ಮನೆಯಲ್ಲಿ ಸಹ ಇರುವಂಥದ್ದೇ ಇದು. ಇದು ಒಂಥರ ಪೇನ್ ಕಿಲ್ಲರ್ ಆಗಿ ಕೆಲಸ ಮಾಡ್ತದೆ. ಈಗ ನಮಗೆ ಮೈಕೈ ನೋವು ಅಂತ ಹೇಳಿದರೆ ನಾವು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಳ್ತೇವೆ. ಆ ಟ್ಯಾಬ್ಲೆಟ್ ತಗೊಳ್ಳೋ ಬದಲಿಗೆ ಇದನ್ನು ನಾವು ಮನೆಯಲ್ಲಿ ಮಾಡಿ ಕುಡಿತಾ ಬಂದರೆ ಸ್ವಲ್ಪ ನಮಗೆ ಇದು ಹೆಲ್ತ್ ಸ್ವಲ್ಪ ರಿಕವರಿ ಆಗ್ತದೆ. ಅಂದರೆ ನಾನು ಹೇಳೋದು ಹೇಳ್ತಾ ಇರೋದು ಶುಂಠಿ ಬಗ್ಗೆ. ಶುಂಠಿಯಲ್ಲಿ ತುಂಬ ಒಂದು ಆರೋಗ್ಯಕ್ಕೆ ಬೇಕಾಗಿರುವಂತಹ ಗುಣ ತುಂಬ ಇದೆ. ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ ಲಕ್ಷಣ ತುಂಬ ಇದೆ. ಇದು ಆರೋಗ್ಯ ಸಮಸ್ಯೆಗಳನ್ನು ಆದಷ್ಟು ಇದು ದೂರ ಮಾಡುವಲ್ಲಿ ನಮಗೊಂದು ಹೆಲ್ಪ್ ಮಾಡ್ತದೆ ಶುಂಠಿ. ಒಣ ಶುಂಠಿ ಪೌಡರ್ ಆದರೂ ಆಗ್ಬೋದು, ಹಸಿ ಶುಂಠಿ ಸಹ ಆದರೂ ಆಗ್ಬೋದು. ನಾವೀಗ ಅಡುಗೆಗೆ ಯೂಸ್ ಮಾಡ್ತೇವೆ. ಹಾಗೆಯೇ ಇದನ್ನು ನಾವು ಒಂದು ಕಷಾಯದ ರೂಪದಲ್ಲೂ ಅಥವಾ ಚೂರ್ಣ ರೂಪದಲ್ಲಿ ಸಹ ನಾವು ಇದನ್ನು ತಗೊಳ್ತಾ ಬರ್ಬೋದು. ಈಗ ನೋಡಿ, ನಮಗೆ ಮನುಷ್ಯ ಅಂತ ಹೇಳಿದ ಮೇಲೆ ಕಾಯಿಲೆ ಬಂದೇ ಬರ್ತದಲ್ವ. ಎಲ್ಲದಕ್ಕೂ ಸಹ ನಾವು ಡಾಕ್ಟ್ರ್ ಹತ್ರ ಓಡೋಗ್ಲಿಕ್ಕೆ ಆಗೋದಿಲ್ಲ. ಅಂದರೆ ಒಂದು ಕೆಲವೊಂದು ಪುಟ್ಟದು ಮೈಕೈ ನೋವು ಬರ್ತದೆ, ತಲೆನೋವು ಬರ್ತದೆ, ಎಲ್ಲದಕ್ಕೂ ಸಹ ನಾವು ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಆದಷ್ಟು ನಾವು ಸ್ವಲ್ಪ ಮನೆ ಮದ್ದನ್ನು ಟ್ರೈ ಮಾಡೋದು ಒಳ್ಳೆಯದು. ಅಂದರೆ ಚಿಕ್ಕ ಚಿಕ್ಕದು ಕಾಯಿಲೆ ನಾನು ಹೇಳೋದು. ತುಂಬ ಇದಾಗ್ತಾ ಉಂಟಂತ ಹೇಳಿದರೆ ನಾವು ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗ್ತದೆ. ಸಣ್ಣ ಪುಟ್ಟ ಒಂದು ಆರೋಗ್ಯ ಸಮಸ್ಯೆ ಇರುವಾಗ ಈ ಥರ ಒಂದು ಶುಂಠಿ ಕಷಾಯ ಅಂಥದ್ದೆಲ್ಲ ಮಾಡಿ ನಾವು ಕುಡಿಬೋದು. ಯಾವ ಥರ ಮಾಡಿ ಕುಡಿಬೋದು ಮತ್ತು ಯಾವುದಕ್ಕೆಲ್ಲ ಕುಡಿಬೋದು ಅನ್ನೋದು ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಹೋಗ್ತದೆ. ಹಾಗೆಯೇ ಕೂದಲು ಬಗ್ಗೆ ಸಹ ಟಿಪ್ಸ್ ನಾನು ನಿಮ್ಮ ಜೊತೆಲಿ ಶೇರ್ ಮಾ ಖಂಡಿತ ವಿಡಿಯೋ ನೋಡಿ. ಆ ಕೂದಲು ಯಾರಿಗೆ ಬೇಡ ಅಲ್ವಾ? ಎಲ್ಲ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಕೂದಲು ಬೇಕೇ ಬೇಕಂತೇಳಿ ಒಂದು ಆಸೆ ಇದ್ದೇ ಇರ್ತದೆ. ವಯಸ್ಸಾದ ಮೇಲೆ ಬಿಡಿ, ಆದರೆ ಒಂದು ಯಂಗಿರುವಾಗ ಕೂದಲು ಬಿಳಿ ಆಗೋದು ಅಥವಾ ಕೂದಲು ಉದುರುವುದು ಅದೆಲ್ಲ ಸಮಸ್ಯೆ ಇರುವಾಗ ಸ್ವಲ್ಪ ಬೇಸರ ಆಗ್ತದೆ. ಅದಕ್ಕೇ ನಾನು ಹೇಳುವಂಥ ಮನೆ ಮದ್ದನ್ನು ಖಂಡಿತ ಟ್ರೈ ಮಾಡಿ. ಈಗ ಶುಂಠಿ ಅಂತ ಹೇಳಿದರೆ ಶೀತ, ನೆಗಡಿ, ಗಂಟಲು ನೋವು ಸಮಸ್ಯೆಯಿಂದ ಹಿಡಿದು ನಮ್ಮ ಅಜೀರ್ಣದ ಸಮಸ್ಯೆ ತನಕ ಅನೇಕ ಹೊಟ್ಟೆ ಅನೇಕ ತೊಂದರೆಗಳನ್ನು ಸಹ ಇದು ಸರಿ ಮಾ ಸರಿ ಮಾಡಲಿಕ್ಕೊಂದು ನಮಗೆ ಹೆಲ್ಪ್ ಮಾಡ್ತದೆ. ಹಾಗೆಯೇ ಇದರದ್ದು ಪ್ರಯೋಜನ ಅಂತೇಳಿದರೆ ಎಲ್ಲರಿಗೂ ಸಹ ಗೊತ್ತಿರ್ಬೋದು. ನಮ್ಮ ಮನೇಲಿ ಅದರಲ್ಲೂ ನಮ್ಮ ಮನೆಯಲ್ಲಿ ಅಂದರೆ ಹಿರಿಯರು ಇರ್ತಾರಲ್ಲ, ಈಗ ಅಜ್ಜಿ ಆಗಲಿ, ಅಮ್ಮಂದಿರು, ಅತ್ತೆಂದಿರು ಎಲ್ಲರಿಗೂ ಸಹ ಅವರಿಗೆ ಗೊತ್ತಿರುವಂಥದ್ದೇ ಇದೆಲ್ಲ.
ಅವ್ರು ಹೇಳ್ತಾರೆ ನೋಡಿ, ಸ್ವಲ್ಪ ಸೊಂಟ ನೋವು ಅಥವಾ ಹೊಟ್ಟೆ ನೋವು ಅಥವಾ ತಲೆನೋವು ಅಂತ ಹೇಳುವಾಗ ಅಥವಾ ಶೀತ, ನೆಗಡಿ, ಕೆಮ್ಮು ಅಂತ ಹೇಳುವಾಗ ಸಹ ಅವರು ಇದ್ರ ಬಗ್ಗೆನೇ ಹೇಳ್ತಾರೆ. ಶುಂಠಿ ಕಷಾಯ ಮಾಡಿ ಕುಡೀರಿ, ಅಥವಾ ಟೀ ಮಾಡುವಾಗ ಸ್ವಲ್ಪ ಶುಂಠಿ ಜಜ್ಜಿ ಹಾಕಿ, ಅಥವಾ ಶುಂಠಿ ತೇಯ್ದು ಹಚ್ಚಿ ಅಂಥದ್ದೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಹೇಳುವುದಲ್ವ ಮನೆಯಲ್ಲಿ ಒಬ್ಬರು ದೊಡ್ಡವರು ಇರಬೇಕಂತೇಳಿ. ಫಸ್ಟಿಗೆ ನಾನು ಹೇಳಿ ನೋಡಿ, ಮೈಕೈ ನೋವಿಗೆ ಇದರಿಂದ ಏನು ಪರಿಹಾರ ಆಗ್ತದೆ ಅಂತೇಳಿ. ನೀವು ಇದನ್ನು ಮಾಡ್ಕೊಳ್ಳೋದಿದ್ರೆ ಒಂದು ಪಾತ್ರೆಯಲ್ಲಿ ನೀರನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಶುಂಠಿಯ ಕ್ಲೀನಾಗಿ ತೊಳಿಬೇಕು, ಯಾಕಂತೇಳಿ ಅದರಲ್ಲಿ ಮಣ್ಣು ತುಂಬ ಇರ್ತದಲ್ಲ. ಶುಂಠಿಯನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಅದನ್ನು ತುರಿರಿ. ತುರಿದ ನಂತರ ನೀವು ಆ ಪಾತ್ರೆಗೆ ಹಾಕಿ ನೀರು ಸ್ವಲ್ಪ ಬಿಸಿ ಆದ ನಂತರ ಅದನ್ನು ನೀವು ಕುದಿಸಬೇಕು. ಕುದಿಸಿ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಿ. ನಂತರ ನೀವು ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ಕಾಟನ್ ಬಟ್ಟೆ ಈಗ ಕರ್ಚೀಪು ಅಂಥದ್ರಲ್ಲಿ ಇರ್ತದಲ್ಲ, ಅದನ್ನು ತಗೊಂಡು ನೀವು ಆ ನೀರಲ್ಲಿ ಅದ್ದಬೇಕು. ಅದ್ದಿ ನಿಮಗೆ ಎಲ್ಲೆಲ್ಲಿ ನೋವು ಆಗ್ತದೆ ನೋಡಿ ಅಲ್ಲೆಲ್ಲ ನೀವು ಆ ಬಟ್ಟೆಯನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ಈಗ ಇಲ್ಲಿ ಈ ಬೋನ್ ನೋವಾಗ್ತದೆ, ಇಲ್ಲಿ ಇಲ್ಲಿ ಎಲ್ಲ ತುಂಬ ನೋವು ಬರ್ತದಲ್ಲ, ಈಗ ಮಳೆ ಈ ಚಳಿಯಲ್ಲಂತೂ ಸ್ವಲ್ಪ ಜಾಸ್ತಿ, ನಿಮಗೆ ಎಲ್ಲೆಲ್ಲಿ ಗಂಟೆಲ್ಲ ನೋವಾಗ್ತದೆ ನೋಡಿ ಅಲ್ಲೆಲ್ಲ ಈ ಇದನ್ನು ನೀವು ಅದ್ದಿ ಅದ್ದಿ ಸ್ವಲ್ಪ ಬೆಚ್ಚಗಿರುವಾಗಲೇ, ತುಂಬ ಆರಿದ ಮೇಲೆ ಅಲ್ಲ, ಸ್ವಲ್ಪ ಬೆಚ್ಚಗಿರಬೇಕು, ತುಂಬ ಬಿಸಿ ಸಹ ಇರಬಾರ್ದು. ಅದನ್ನು ನೀವು ಮಾಡ್ತಾ ಬಂದರೆ ಇದು ಮೈಕೈ ನೋವು ಕಮ್ಮಿ ಆಗ್ತಾ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಒಂದು ಪರಿಹಾರ ನಾವು ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಅಂತೇಳಿದರೆ ಮೈಕೈ ನೋವು ಇರುವಾಗ ಈ ಥರ ಒಂದು ಸಿಂಪಲ್ ಆದಂಥ ಒಂದು ಮನೆ ಮದ್ದನ್ನು ನಾವು ಮಾಡ್ಕೊಳ್ಬೋದು. ಹಾಗೆಯೇ ಈಗ ಶುಂಠಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಅಂತೇಳಿ ಒಂದು ಅಂಶ ಇರ್ತದೆ ಅದರಲ್ಲಿ. ಇದು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಅಮೂಲ್ಯವಾದಂಥ ಒಂದು ಅಂಶನೇ. ಶುಂಠಿಯಲ್ಲಿ ಅಂತ ಹೇಳಿದರೆ ನಮ್ಮ ದೇಹಕ್ಕೆ ಬೇಕಾಗುವ ರೀತಿಯಲ್ಲಿ ಒಂದು ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡಲು ಸಹ ಒಂದು ಅನುಕೂಲ ಮಾಡಿ ಕೊಡ್ತದೆ ಇದು. ಇನ್ನೊಂದು ಸಮಸ್ಯೆ ಅಂತ ಹೇಳಿದರೆ ತಲೆನೋವು. ತಲೆನೋವು ಸಮಸ್ಯೆಯಲ್ಲಿ ಅಂತೂ ಈ ಮೈಗ್ರೇನ್ ಆಗಲಿ ಅಥವಾ ಸೈನಸ್ ಪ್ರಾಬ್ಲಮ್ಮು ಅಥವಾ ಗ್ಯಾಸ್ಟ್ರಿಕ್ಕಿಗೆ ಈಗ ತಲೆನೋವು ಸ್ಟಾರ್ಟ್ ಆಗ್ತದೆ, ಶೀತ ಬಂದಾಗ ತಲೆನೋವು ಸ್ಟಾರ್ಟ್ ಆಗ್ತದಲ್ವ, ಅದಕ್ಕೆ ಸಹ ನೀವು ಈ ಶುಂಠಿಯನ್ನು ಒಂದು ಮದ್ದಾಗಿ ಬಳಸ್ಕೊಳ್ಬೋದು. ಶುಂಠಿ ಒಂದು ಅರ್ಧನ ಅಥವಾ ಒಂದು ಇಂಚು ನೀವು ತೊಗೊಳ್ಳಿ, ಕ್ಲೀನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಚೆನ್ನಾಗಿ ಜಜ್ಜಿಕೊಳ್ಳಿ. ಜಜ್ಜಿ ಅದನ್ನು ಈ ಕುದಿಯುವಂಥ ನೀರಿಗೆ, ಒಂದು ಲೋಟ ನೀರನ್ನು ನೀವು ಕುದಿ ಕುದಿ ಬರಿಸ್ಲಿಕ್ಕೆ ಇಡ್ತೀರಲ್ಲ, ಕುದಿ ಬಂದ ನಂತರ ಅದರಲ್ಲಿ ಹಾಕಿ ಇದನ್ನು ಜಜ್ಜಿ ಒಂದು ಎರಡು ಮೂರು ನಿಮಿಷ ನೀವು ಅದನ್ನು ಕುದಿಲಿಕ್ಕೆ ಬಿಡಬೇಕು. ಕುದ್ದ ನಂತರ ಅದನ್ನು ನೀವು ಸೋಸ್ಕೊಂಡು ಸ್ವಲ್ಪ ಬೆಚ್ಚಗಿರುವಾಗಲೇ ಅದನ್ನು ನೀವು ಕುಡಿತಾ ಬರಬೇಕು. ಈ ಅಭ್ಯಾಸ ಮಾಡಿಕೊಂಡ್ರೆ ತಲೆನೋವಿನ ಸಮಸ್ಯೆ ಬೇಗ ಕಮ್ಮಿ ಆಗ್ತದೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇಲ್ಲ ಅಂತೇಳಿದರೆ ನೀವು ಈ ಒಣ ಶುಂಠಿ ಇರ್ತದೆ ನೋಡಿ, ಒಣ ಶುಂಠಿಯನ್ನು ಸಹ ನೀವು ತೇಯ್ದು ತಲೆಗೆ ಸ್ವಲ್ಪ ಹಚ್ಕೊಳ್ಬೋದು. ಎಲ್ಲಿ ನೋವು ಉಂಟು ನೋಡಿ ಅಲ್ಲಿ ಹಚ್ಕೊಳ್ಬೋದು, ಅದರಿಂದ ಸಹ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ಸಹ ಎಲ್ಲರಿಗೊಂದು ಯೂಸ್ ಆಗುವಂಥದ್ದೇ.
ಶುಂಠಿ ಉರಿಯೂತ ನಿವಾರಕ ಗುಣಗಳನ್ನು ಸಹ ಹೊಂದಿದೆ. ಆಮೇಲೆ ಸ್ನಾಯು ಮತ್ತು ಆವಾಗಲೇ ಹೇಳಿದಾಗೆ ಸ್ನಾಯು ಮತ್ತು ಕೀಲು ನೋವಿಂದ ಪರಿಹಾರನ ಸಹ ಇದನ್ನು ನಾವು ಪಡ್ಕೊಳ್ಬೋದು ಈ ಶುಂಠಿಯಿಂದ. ಮತ್ತು ಒಂದು ತುಂಬ ಒಂದು ಮುಟ್ಟಿನ ಸಮಸ್ಯೆಯಿಂದ, ಅಂದರೆ ಹೊಟ್ಟೆ ನೋವಿನ ಸಮಸ್ಯೆ, ಸೆಳೆತ ಅದೆಲ್ಲ ಇದ್ದರೂ ಸಹ ನೀವು ಈ ಶುಂಠಿಯಿಂದ ಒಂದು ಆ ನೋವನ್ನೆಲ್ಲ ಕಮ್ಮಿ ಮಾಡ್ಕೊಳ್ಬೋದು. ಈಗ ನಾವು ಆಹಾರದಲ್ಲಿ ಆದಷ್ಟು ಶುಂಠಿಯನ್ನು ಬಳಸ್ತಾ ಬರೋದ್ರಿಂದ ಸಹ ಅಥವಾ ಶುಂಠಿದು ಚಹಾ ಕುಡಿತಾ ಬರೋದ್ರಿಂದ ಸಹ ಈ ನೋವನ್ನೆಲ್ಲ ನಾವು ಆದಷ್ಟು ಕಮ್ಮಿ ಮಾಡ್ತಾ ಬರ್ಬೋದು. ಅಂದರೆ ಸ್ವಲ್ಪ ಮಾತ್ರ ನೀವು ಒಂದು ಅರ್ಧ ಇಂಚಿಂದ ಒಂದು ಇಂಚು ಮಾತ್ರ ನೀವು ಯೂಸ್ ಮಾಡಬೇಕು, ಜಾಸ್ತಿ ಯೂಸ್ ಮಾಡಬಾರ್ದು. ಅಂದರೆ ಇದು ಹೀಟ್ ಅಂತೇಳಿ ಸಹ ಹೇಳ್ತಾರೆ ಶುಂಠಿ, ಅದಕ್ಕೆ ಸ್ವಲ್ಪ ಮಾತ್ರ ನೀವು ಯೂಸ್ ಮಾಡಬೇಕು. ತುಂಬ ಇದು ಹೆಲ್ತ್ ಅಪ್ಸೆಟ್ ಆಗಿದೆ ಹೇಳಿದ್ರೆ ಡಾಕ್ಟರ್ ಹತ್ರ ಹೋಗಿ. ನಾನು ಹೇಳೋದು ಇದು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗ್ತದೆ ನೋಡಿ, ಆ ಟೈಮಲ್ಲಿ ನಾವು ಇದನ್ನೆಲ್ಲ ಮಾಡಿ ಕುಡಿತಾ ಬಂದರೆ ಸ್ವಲ್ಪ ನಮ್ಮ ಹೆಲ್ತ್ ರಿಕವರಿ ಆಗ್ತದೆ. ಹಾಗೆ ಕುಡಿಲಿಕ್ಕೆ ಬೇಡ ಅಂತೇಳಿದರೆ ನೀವೀಗ ಶುಂಠಿ ತುರಿದು ಹಾಕಿ ಅಥವಾ ಜಜ್ಜಿ ಹಾಕಿ ನೀವು ಕುದಿ ತರಿಸ್ತೀರಲ್ಲ, ಕುದಿ ತರಿಸಿ ಆದ ನಂತರ ಅದು ಉಗುರು ಬೆಚ್ಚಗೆ ಇರುವಾಗಲೇ ನೀವು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ಸಹ ನೀವು ಕುಡಿಬೋದು. ಇದರಿಂದ ಗಂಟಲು ನೋವು ಸಹ ಕಮ್ಮಿ ಆಗ್ತದೆ ಅಥವಾ ಗಂಟಲು ತುರುಕೆ ಇದ್ರೂ ಸಹ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅಥವಾ ಶುಂಠಿ ಜಜ್ಜಿ ರಸನ ನೀವು ತಗೊಳ್ಬೇಕು. ಅದರಲ್ಲಿ ಒಂಥರ ವೈಟ್ ಕಲರ್ ಪುಡಿ ಥರ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಮೇಲ್ಗಡೆಯಿಂದ ಮೇಲೆ ಇದು ತೇಲ್ತದೆ ನೋಡಿ ರಸ, ಆ ರಸನ ತಗೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ಸಹ ನೀವು ಒಂಥರ ಲೇಹದ ಥರ ಆಗ್ತದೆ. ಅದನ್ನು ಸಹ ನೀವು ತಿಂತಾ ಬಂದರೆ ಸಹ ನಿಮಗೆ ಈ ಗಂಟ್ಲು ನೋವಾಗಲಿ ಗಂಟ್ಲು ತುರಿಕೆ ಆಗಲಿ ಅಂಥದ್ದೆಲ್ಲ ಇದ್ದರೆ ಸಹ ಅದರಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದು ಅಂತೇಳಿದರೆ ಎಲ್ರಿಗೂ ಇರುವಂಥ ಒಂದು ಸಮಸ್ಯೆ ಮಧುಮೇಹ, ಅಂದರೆ ಡಯಾಬಿಟಿಕ್ಕು. ಇದು ನಾರ್ಮಲಾಗಿ ಎಲ್ರಿಗೂ ಸಹ ಈಗ ಸ್ಟಾರ್ಟ್ ಆಗಿದೆ. ಅವರಿಗೆ ಸಹ ಇದು ಒಂದು ಡಯಾಬಿಟಿಕ್ ಒಂದು ಕಂಟ್ರೋಲಲ್ಲಿ ಇಡಲಿಕ್ಕೆ, ಅಂದರೆ ಮಧುಮೇಹ ನಿಯಂತ್ರಣದಲ್ಲಿ ಇಡಲಿಕ್ಕೆ ಸಹ ಇದು ತುಂಬ ಒಂದು ಒಳ್ಳೆ ಕೆಲಸ ಮಾಡ್ತದೆ ಶುಂಠಿ. ಇದರಲ್ಲಿ ಅಂತೇಳಿದರೆ ಒಂದು ಸಂಶೋಧನೆಯಲ್ಲಿ ಸಹ ಇದು ಕಂಡುಹಿಡಿದಿದ್ದಾರೆ. ಇದರಲ್ಲಿ ಕ ಅಂದರೆ ಒಂದು ಜಿಂಜರಾಲ್ ಅಂತೇಳಿ ಒಂದು ಇದು ಉಂಟು, ಅದರಲ್ಲಿ ಆರೋಗ್ಯಕರವಾದಂಥ ಒಂದು ಅಂಶ ಇದೆ. ಇದು ಇನ್ಸುಲಿನ್ ಜಾಸ್ತಿ ಮಾಡುವಂಥ ಒಂದು ಚೆನ್ನಾಗಿ ಒಂದು ಕೆಲಸ ಮಾಡ್ತದೆ ಇದು ಈ ಶುಂಠಿಯಲ್ಲಿರುವಂಥ ಒಂದು ಈ ಅಂಶ ಜಿಂಜರಾಲ್ ಅಂತೇಳಿ. ಅದನ್ನು ಸಹ ನೀವು ಈಗ ಶುಗರ್ ಇದ್ದವರು ಸಹ ಇದನ್ನು ಸಹ ತಗೊಳ್ತಾ ಬಂದರೆ ಒಂದು ಕಂಟ್ರೋಲಲ್ಲಿ ಇರ್ತದೆ ಡಯಾಬಿಟಿಕ್ಕು. ಇದು ಹೇಗೆ ಮಾಡೋದು ಅಂತ ಹೇಳಿದರೆ, ಒಂದು ಎರಡು ಗ್ರಾಮ್ನಷ್ಟು ಶುಂಠಿ ಪುಡಿಯನ್ನು ತಗೊಳ್ಳಿ. ಶುಂಠಿ ಪುಡಿ ಇದು ಒಣಗಿದ್ದು ಶುಂಠಿ ಪುಡಿ ಸಿಗ್ತದಲ್ಲ, ಡ್ರೈ ಜಿಂಜರ್ ಪೌಡರ್, ಅದನ್ನು ತಗೊಂಡು ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಸಮಯದಲ್ಲಿ ಸ್ವಲ್ಪ, ನಾನು ಹೇಳೋದು ನೋಡಿ, ಒಂದು ಎರಡು ಗ್ರಾಮ್ ಅಂತೇಳಿದರೆ ಒಂದು ಇಷ್ಟು ಬರ್ಬೋದಷ್ಟೇ. ಅದನ್ನು ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಮಿಕ್ಸ್ ಮಾಡಿ ಬೆಳಗ್ಗಿನ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ಇದನ್ನು ನೀವು ತಗೊಳ್ಳುವಂಥ ಒಂದು ಅಭ್ಯಾಸ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇದ್ರ ಜೊತೆಯಲ್ಲಿ ನೀವು ಡಾಕ್ಟ್ರು ಕೊಟ್ಟಿರುವಂಥ ಮೆಡಿಸಿನ್ ಸಹ ತೊಗೊಳ್ಬೇಕಾಗ್ತದೆ. ಅದನ್ನು ನೀವು ಬಿಟ್ಟು ಇದನ್ನು ಮಾತ್ರ ತೊಗೊಳ್ಲಿಕ್ಕೆ ಹೋಗಬಾರ್ದು. ಡಾಕ್ಟ್ರು ತಗೊಳ್ಳುವಂಥ ಮೆಡಿಸಿನ್ ಜೊತೆಯಲ್ಲಿ ಈ ಮನೆ ಮದ್ದನ್ನು ಸಹ ನೀವು ತಗೊಳ್ತಾ ಬಂದರೆ ಶುಗರ್ ಕಾಯಿಲೆಯನ್ನು ಸುಲಭವಾಗಿ ನೀವು ನಿರ್ವಹಣೆ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ಇದನ್ನು ನೀವು ಟ್ರೈ ಮಾಡಿ ನೋಡಿ. ಶುಗರ್ ಇದ್ದವರು, ಅಂದರೆ ಹೈ ಇದ್ದವರು ಅಂಥವರೆಲ್ಲ ಇದನ್ನೆಲ್ಲ ಮಾಡ್ತಾ ಬಂದರೆ ಸ್ವಲ್ಪ ಕಮ್ಮಿ ಆಗ್ತದೆ. ಮತ್ತು ಮೈಕೈ ನೋವು ಆಗಲಿ ಅಥವಾ ಗಂಟ್ಲು ನೋವು, ತಲೆನೋವು ಅಥವಾ ಮುಟ್ಟಿನ ಸಮಸ್ಯೆ ಅಂದರೆ ಹೊಟ್ಟೆ ನೋವು, ಹೊಟ್ಟೆ ಸೆಳೆತ ಆ ಥರ ಎಲ್ಲ ಇರ್ತದೆ ನೋಡಿ. ಅಂಥವರು ಖಂಡಿತವಾಗ್ಲೂ ಈ ಶುಂಠಿಯನ್ನು ಉಪಯೋಗಿಸ್ಕೊಂಡು ನೋಡ್ಬೋದು. ಖಂಡಿತವಾಗ್ಲೂ ಇದ್ರ ಪ್ರಯೋಜನ ನಾನು ನೀವು ನಿಮಗೆ ಗೊತ್ತಾಗ್ತದೆ ನೀವು ಯೂಸ್ ಮಾಡ್ತಾ ಬಂದಾಗ. ಈಗ ಶುಂಠಿ ಬಗ್ಗೆ ನಿಮ್ಮ ಜೊತೆಲಿ ನಾನು ಶೇರ್ ಮಾಡಿಕೊಂಡೆ. ನಿಮಗೆ ಹೇಗೆ ಅನ್ನಿಸ್ತಂತೇಳಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ಖಂಡಿತವಾಗ್ಲೂ ಇದೊಂದು ಸೈಡ್ ಎಫೆಕ್ಟ್ ಇಲ್ಲದೇ ಇರುವಂಥ ಒಂದು ಮನೆ ಮದ್ದಂತಲೇ ನಾನು ಹೇಳ್ತೇನೆ. ಉಪಯೋಗಿಸ್ಕೊಂಡು ಸಹ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ಬೋದು ಹೇಗೆ ಅನ್ನಿಸ್ತಂತೇಳಿ ನಿಮಗೆ.